ಲಕ್ಷಂಚ ಚತುರೋ ವೇದ ಲಕ್ಷಮೇಕಂತು ಭಾರತಂ ಲಕ್ಷಂ ವ್ಯಾಕರಣಂ ಪ್ರೋಕ್ತಂ ಚತುರ್ಲಕ್ಷಂತು ಜ್ಯೋತಿಷಂ. ShreeBasaveshwara jyotishya YouTube ಚಾನಲ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಕೂಡ ಆರ್ಥಿಕ ಸುಸ್ವಾಗತವನ್ನು ಬಯಸ್ತೇನೆ. ಪ್ರೀತಿಯ ವೀಕ್ಷಕರೇ, ಮೀನರಾಶಿಯ ಜೂನ್ ತಿಂಗಳ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮೀನರಾಶಿಯವರಿಗೆ ಯಾವ ರೀತಿಯಾಗಿ ಶುಭದಾಯಕ ಇದೆ, ಯಾವ ಗ್ರಹದಿಂದ ಅಶುಭ ಫಲಗಳನ್ನು ತಾವು ಕಾಣ್ತೀರಾ ಅಂತ. ಮೊದಲನೇದಾಗಿ ನಾವು ಗ್ರಹಗಳ ಪರಿವರ್ತನೆಗಳ ಬಗ್ಗೆ ನೋಡ್ಕೊಂಡು ಬರೋಣ. ಜನ್ಮದಲ್ಲಿ ರಾಹು ಇದ್ದಾನೆ, ಎರಡನೇರಲ್ಲಿ ಕುಜ ಇದ್ದಾನೆ, ಮೂರರಲ್ಲಿ ಗುರು ಇದ್ದಾನೆ, ನಾಲ್ಕರಲ್ಲಿ ರವಿ ಬುಧ ಶುಕ್ರ ಇದ್ದಾರೆ, ಏಳರಲ್ಲಿ ಕೇತು ಇದ್ದಾರೆ, ಹನ್ನೆರಡನೇ ಭಾವದಲ್ಲಿ ಶನಿ ಸ್ಥಿತನಾಗಿದ್ದಾನೆ. ಒಟ್ಟಾರೆಯಾಗಿ ಜನ್ಮದಲ್ಲಿ ರಾಹು ಇರುವುದರಿಂದ ಈ ಮೂರು ತಿಂಗಳ ಕಾಲ ಮೋಸ ಹೋಗುವಂಥದ್ದು ಅತಿ ಹೆಚ್ಚಿನದಾಗಿ ಆಗ್ತದೆ ಅಂತ. ಒಂದು ಕಡೆ ಶನಿ ನಷ್ಟಭಾವದಲ್ಲಿದ್ದಾನೆ, ಇನ್ನೊಂದು ಕಡೆ ಗುರು ಶತ್ರುವಿನ ಮನೆಯಲ್ಲಿದ್ದಾನೆ. ಹಾಗಾಗಿ ಗುರು ಬಲ ಇಲ್ಲ, ಶನಿ ಬಲ ಇಲ್ಲ, ಇವೆರಡೂ ಬಲ ಇಲ್ಲದೆ ಇರುವಾಗ ಯಾವುದೇ ಒಂದು ಹೊಸದಾಗಿ ಕೆಲಸ ಕಾರ್ಯಗಳಿಗೆ ಪ್ರಯತ್ನವನ್ನು ಪಡಬೇಡಿ. ಏಕೆಂತಂದ್ರೆ ಗುರು ನಷ್ಟಭಾವದಲ್ಲಿದ್ದಾನೆ, ಗುರುವಿನ ಬಲ ಇಲ್ಲ. ಶನಿ ನಷ್ಟಭಾವದಲ್ಲಿದ್ದಾನೆ, ಗುರು ಮೂರರಲ್ಲಿದ್ದಾನೆ, ಆವಾಗ ಗುರುಬಲ ಇಲ್ಲ ಅಂತ. ಆ ಒಂದು ಪರಿವರ್ತನೆಯನ್ನು ನಾವು ನೋಡ್ಕೊಂಡು ಬಂದಾಗ ಚತುರ್ಥ ಭಾವದಲ್ಲಿ ಮತ್ತು ರವಿ ಬುಧ ಶುಕ್ರ ಇರುವುದು ಒಂದೇ ಪ್ಲಸ್ ಪಾಯಿಂಟ್. ಈ ಮೂರು ಗ್ರಹ ಇರುವುದರಿಂದ ತ್ರಿಗ್ರಹ ಯೋಗವನ್ನು ಉಂಟು ಮಾಡ್ತದೆ ಅಂತ. ಈ ತ್ರಿಗ್ರಹ ಯೋಗದಿಂದನೂ ಕೂಡ ಅನೇಕ ರೀತಿಯಾಗಿ ಫಲಗಳನ್ನು ತಾವು ಕಾಣ್ತೀರಾ ಅಂತ. ಯಾವುದೇ ಒಂದು ಹೊಸದಾಗಿ ಪ್ರಾರಂಭ ಮಾಡ್ತೀವಿ ನಾವು ಅಂತಂದ್ರೆ ಬಿಸ್ನೆಸ್ಸು ಮುಂದಿನ ತಿಂಗಳು ಮುಂದೂಡಿ. ಏಕೆಂತಂದ್ರೆ ಇಲ್ಲಿ ನಿಮಗೆ ಆರ್ಥಿಕ ಹಿನ್ನಡೆ ಆಗ್ತದೆ ಅಂತ. ಯಾಕೆ ಆರ್ಥಿಕ ಹಿನ್ನಡೆ ಆಗ್ತದೆ ಅಂತಂದ್ರೆ ಶುಕ್ರ ಹಸ್ತಂಗತನಾಗಿರುವುದರಿಂದ ಸ್ವಲ್ಪ ಈ ತಿಂಗಳು ಆರ್ಥಿಕ ಹಿನ್ನಡೆ ಆಗ್ತದೆ ಅಂತ. ಜೊತೆಗೆ ರವಿ ಬುಧ ಇರುವುದರಿಂದ, ಬುಧ ಅಂದ್ರೆ ಬುದ್ಧಿಗೆ ಕಾರಕನಾಗಿರ್ತಾನೆ, ವ್ಯಾಪಾರ ವ್ಯವಹಾರಗಳಿಗೆ ಕಾರಕನಾಗಿರ್ತಾನೆ, ಬೆನ್ನು ಮೂಳೆಗಳಿಗೂ ಕೂಡ ಕಾರಕನಾಗಿರ್ತಾನೆ ಅಂತ.
ಈ ಬೆನ್ನು ಮೂಳೆಗಳ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳಿಂದ ವಿಶೇಷವಾಗಿ ಮೀನ ರಾಶಿಯವರು ವಿಪರೀತವಾಗಿ ಬಳಲ್ತಾ ಇರ್ತೀರಾ ಅಂತ. ಇದಕ್ಕೆ ಒಂದೇ ಒಂದು ಮನೆಯ ಮದ್ದು, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಜೀರಿಗೆ, ಒಂದು ನಿಂಬೆ ಹಣ್ಣು, ಒಂದು ಮೆಣಸಿನಕಾಯಿ, ಬ್ಯಾಡಗಿ ಮೆಣಸಿನಕಾಯಿ, ಇದನ್ನು ತಗೊಂಡು ಒಂಬತ್ತು ಬಾರಿ ನಿಮಗೆ ನಿವಳಿಸ್ಕೊಳ್ಳಿ. ಅದನ್ನ ಒಂದು ಮೂರು ದಾರಿ ಕೂಡುತ್ತಲ್ಲ, ಅಲ್ಲಿ ಸಪ್ರೇಟ್ ಆಗಿ ಹಾಕಿ ಒಂದು ಕಡೆಗೆ. ಅದನ್ನು ಮಾಡಿದ್ರೆ ನಿಮಗೆ ದೃಷ್ಟಿದೋಷ ಹೋಗುತ್ತೆ, ಮಾಟ ಮಂತ್ರ ತಂತ್ರ ವಿತಂತ್ರಗಳ ದೋಷ ಹೋಗುತ್ತೆ, ಆರೋಗ್ಯದ ಸಮಸ್ಯೆನೂ ಕೂಡ ಕಾಡುವುದಿಲ್ಲ, ಶತ್ರುಗಳ ನಿವಾರಣೆ ಆಗ್ತದೆ, ನಿಮ್ಮ ಕೆಲಸ ಕಾರ್ಯಗಳು ಕೂಡ ತುಂಬಾ ಉತ್ತಮವಾಗಿ ಮುಂದುವರಿಯುತ್ತೆ ಅಂತ. ಇನ್ನ ಇಲ್ಲಿ ನಾವು ಗುಡಿ ಕೈಗಾರಿಕೆ ಮತ್ತು ಬಣ್ಣ ಕೈಗಾರಿಕೆಗಳನ್ನ ಮಾಡುವಂಥದ್ರಲ್ಲಿ ಉತ್ತಮ ಫಲಗಳನ್ನು ತಾವು ಕಾಣ್ತೀರಾ ಅಂತ. ಇನ್ನ ಪೇಂಟ್ಸ್ ಅಂಡ್ ಹಾರ್ಡ್ವೇರ್ ಅಂಗಡಿಗಳು ಕೂಡ ಉತ್ತಮ ಫಲಗಳನ್ನು ತಾವು ಕಾಣ್ತೀರಾ ಅಂತ. ಇನ್ನ ಸ್ವಲ್ಪ ಸಾಲಬಾಧೆಯಿಂದ ಕಾಡುತ್ತೆ. ಸಾಲಬಾಧೆಯಿಂದ ಯಾವುದಕ್ಕೂ ಕೂಡ ಚಿಂತೆಗೆ ಒಳಗಾಗದನೆ ನಿಮ್ಮ ಮನೆದೇವರನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆದೇವರನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡು ಯಾವುದೋ ಒಂದು ನದಿಗೆ ಹೋಗಿ, ಅಥವಾ ಉದಾಹರಣೆಗೆ ನಾವು ಹೇಳೋದಾದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಅಲ್ಲಿ ಒಂದು ಗಂಗಾ ಸ್ನಾನವನ್ನು ಮಾಡ್ಕೊಂಡು ಬಂದ್ರೆ ತಮ್ಮೆಲ್ಲ ಕರ್ಮಗಳನ್ನು ಕೂಡ ನಿವಾರಣೆ ಆಗುತ್ತೆ ಅಂತ. ಜೊತೆಗೆ ಕಪಿಲಾ ನದಿಯಲ್ಲೂ ಕೂಡ ಸ್ನಾನವನ್ನು ಮಾಡ್ಕೊಂಡು ಬಂದ್ರೆ ಅತ್ಯಂತ ಶುಭ ಫಲಗಳನ್ನು ತಾವು ಕಾಣ್ತೀರಾ ಅಂತ. ಜೊತೆಗೆ ಫುಟ್ಪಾತ್ ವ್ಯಾಪಾರಿಗಳಿಗೆ, ಬೀದಿ ಬದಿಯ ವ್ಯಾಪಾರಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಈ ಸಮಯ. ಏಕೆಂತಂದ್ರೆ ಇಲ್ಲಿ ಶುಕ್ರ ಚತುರ್ಥ ಭಾವದಲ್ಲಿ ಇರೋದ್ರಿಂದ ಅನೇಕ ರೀತಿಯಾಗಿ ಮಾತೃ ಸುಖ ಆಗಿರ್ಬೋದು, ಮಾನಸಿಕ ಸುಖ ಆಗಿರ್ಬೋದು. ಮಾತೃ ಸುಖ ಅಂತಂದ್ರೆ ತಮ್ಮ ತಾಯಿಯ ಸುಖ ಅಂತ. ಮಾನಸಿಕ ಸುಖ ಅಂತಂದ್ರೆ ಮನಸ್ಸಿಗೆ ಸ್ವಲ್ಪ ಹಗುರಾಗುವಂಥದ್ದು ಅಂತ. ದೈಹಿಕ ಸುಖ ಅಂತಂದ್ರೆ ದೇಹವನ್ನ ರಿಲ್ಯಾಕ್ಸ್ ಮಾಡುವಂಥದ್ದೇ ದೈಹಿಕ ಸುಖ ಅಂತ. ಆರ್ಥಿಕ ಸುಖ ಅಂತಂದ್ರೆ ಆರ್ಥಿಕವಾಗಿ ಸ್ವಲ್ಪ ಏನೋ ಒಂದು ಚೇತರಿಕೆ ಮಾಡಿಕೊಂಡಂಗೆ ಆಗುವಂಥದ್ದು ಈ ತಿಂಗಳಾಗ್ತದೆ ಅಂತ. ಈ ಚತುರ್ಥ ಫಲದ ಅನುಗ್ರಹವನ್ನ ತಾವು ಪಡೆದುಕೊಂಡಾಗ ತಮ್ಮೆಲ್ಲರಿಗೂ ಕೂಡ ಒಂದೇ ಒಂದು ಮಂತ್ರವನ್ನ ಪಠಣೆಯನ್ನ ಮಾಡಿ. ಆ ಮಂತ್ರ ಏನು ಅಂತಂತಂದ್ರೆ, ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅದು ತುಂಬ ಉತ್ತಮ ಫಲವಾಗಿ ಕೊಡುತ್ತೆ ಅಂತ. ತಮ್ಮೆಲ್ಲರೂ ಕೂಡ ನಮಸ್ಕಾರಗಳು. ShreeBasaveshwara jyotishya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳ್ತಾರೆ.